ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada, ನಾನು ಭಾಸ್ಕರ್ ತೋಟಗೆರೆ. ಇದೀಗ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ಜೋರಾಗಿ ಶುರುವಾಗಿರುವಂಥದ್ದು. ಅದರಲ್ಲಿ especially D K Shivakumar, so ಇವರ ಹೆಸರು ಈ ಬಣ ರಾಜಕೀಯ ಅಂತ ಬಂದಾಗ ಎಲ್ಲ ಕೂಡ ಪ್ರತಿ ಬಾರಿ DK Shivakumar ಅವರ ಹೆಸರು, ಅವರ ನಾಮಾಂಕಿತ ಓಡಾಡ್ತಲೇ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ಏನು ಈ ಈ ಸಿ ಎಂ ಕುರ್ಚಿ ಇದೆಯಲ್ಲ, ಈ ಸಿ ಎಂ ಕುರ್ಚಿ ವಿಷಯಕ್ಕೆ ಪದೇ ಪದೇ DK Shivakumar ಅವರ ಹೆಸರನ್ನು ತೆಗೆದುಕೊಳ್ತಲೇ ಇರ್ತಾರೆ. ಆಗ ರಾಜಕೀಯ ಏನು ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ಶುರುವಾಗುತ್ತೆ. ಬಣ ರಾಜಕೀಯ ಅಂತ ಅಂದಾಗ ಇಲ್ಲಿ ಒಂದು ಕಡೆ ಸಿದ್ದರಾಮಯ್ಯನವರ ಬಣ, ಮತ್ತೊಂದು ಕಡೆ DK Shivakumar ಅವರ ಬಣ. ಈ ಬಣಗಳ ನಡುವೆ ಆಗಾಗ ಬಡಿದಾಟ ಆಗ್ತಲೇ ಇರುತ್ತೆ. ಮೊನ್ನೆ ಕೂಡ ಏನು DK Shivakumar ಅವರು ದೆಲ್ಲಿನಲ್ಲಿರ್ತಾರೆ. ಸೊ ಇಲ್ಲಿ ಏನು ಕರ್ನಾಟಕದಲ್ಲಿ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಸ್ಟಾರ್ಟ್ ಆಗಿರುತ್ತೆ. ಇಲ್ಲಿ ಏನು ಔತಣಕೂಟವನ್ನು ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಔತಣಕೂಟ ಏರ್ಪಡಿಸಲಾಗಿರುತ್ತೆ. ಆ ಒಂದು ಔತಣಕೂಟಕ್ಕೆ ಮುಖ್ಯಮಂತ್ರಿಗಳಾದಂಥ ಏನು ಸಿದ್ದರಾಮಯ್ಯನವರ ಹಾದಿಯಾಗಿ ಸಾಕಷ್ಟು ಕಾಂಗ್ರೆಸ್ ನಾಯಕರು ಆ ಒಂದು ಏನು ಔತಣಕೂಟದಲ್ಲಿ ಭಾಗಿಯಾಗಿರ್ತಾರೆ. ಸೊ ಈ ಎಲ್ಲ ನೋಡಿದ್ರೆ ಅದ ಇದಾದ ನಂತರ ಮತ್ತೆ ಏನು ಗೃಹ ಸಚಿವರಾದಂಥ ಪರಮೇಶ್ವರ್ ಅವರ ನಿವಾಸದಲ್ಲೂ ಕೂಡ, ಅಂದರೆ ಅವರು ಅವರು ಕೂಡ ಒಂದು ಔತಣಕೂಟವನ್ನು ಏರ್ಪಡಿಸಿರ್ತಾರೆ. ಈ ಎಲ್ಲ ಆಟಗಳನ್ನ ನೋಡಿ ಕಾಂಗ್ರೆಸ್ನ ಹೈಕಮಾಂಡ್ ಕೆರಳುತ್ತೆ. ಸದ್ಯಕ್ಕೆ ಈ ನಿಮ್ಮ ಆಟಗಳಿಗೆ ಬ್ರೇಕ್ ಹಾಕಿ ಗೊಂದಲಗಳನ್ನ ಸೃಷ್ಟಿ ಮಾಡಬೇಡಿ ಅಂತೇಳಿ. ಸೊ ಆಗ ಪರಮೇಶ್ವರ್ ಅವರ ಏನು ಔತಣಕೂಟಕ್ಕೆ ಔತಣಕೂಟವನ್ನು ಬ್ರೇಕ್ ಹಾಕ್ತಾರೆ ಅಥವಾ ಮುಂದೂಡಿ ಅಂತೇಳಿ ಆ ಒಂದು ಸೂಚನೆಯನ್ನು ಕೊಡ್ತಾರೆ. ಇದಕ್ಕೆ ಕೆರಳದಂಥ ಏನು ಸಚಿವರಾದಂಥ ರಾಜಣ್ಣ, ಕೆ ಎನ್ ರಾಜಣ್ಣ ಅವರು DK Shivakumar ಅವ್ರಿಗೆ ಅವ್ರ ವಿರುದ್ಧ ಒಂದು ಟಾಂಗ್ ಕೊಡ್ತಾರೆ. ಏನು ಡಿ ಕೆ ಶಿವಕುಮಾರ್ ಸರ್ ಔತಣಕೂಟ ಮಾಧ್ಯಮದವರು ಕೇಳಿದಂಥ ಪ್ರಶ್ನೆಗೆ, ಏನು ಸರ್ ಔತಣಕೂಟವನ್ನು ಕ್ಯಾನ್ಸಲ್ ಮಾಡಿದ್ರ ಅಂತ ಹೇಳಿ ಕೇಳಿದಂಥ ಪ್ರಶ್ನೆಗೆ, ಏನು DK Shivakumar ಅವರ ಆಸ್ತಿ ಬರ್ಕೊಳಕ ನಾವಿಲ್ಲೇನು ಕೆಲಸ ಮಾಡ್ತಾ ಇದ್ದೀವಾ ಅಥವಾ DK Shivakumar ಅವರ ದುಡ್ಡನ್ನೆಲ್ಲ ಮಾಡ್ತಾ ಇದ್ದೀವಿ ಅಂತೇಳಿ DK Shivakumar ಬ ವಿರುದ್ಧವಾಗಿ ಹರಿಹಾಯ್ತಾರೆ ಸೊ ಕೆ ಎನ್ ರಾಜಣ್ಣ ಅವರು. ಇದಾದ ನಂತರ ಈಗ ಮತ್ತೆ ಒಂದಷ್ಟು ಜನ ಅಂದರೆ DK Shivakumar ಅವರ ವಿರುದ್ಧ, ಅಂದರೆ ಏನು ಸಿದ್ದರಾಮಯ್ಯನವರ ಬಣದಲ್ಲಿ ಇರುವಂಥ, ಅವರ ಬಣದಲ್ಲಿ ಕಾಣಿಸ್ಕೊಂಡಿರುವಂಥ ಎಂ ಬಿ ಪಾಟೀಲ್ ಆಗಿರ್ಬೋದು ಅಥವಾ ದಿನೇಶ್ ಗುಂಡೂರಾವ್ ಆಗಿರ್ಬೋದು. ಸೊ ಈ ರೀತಿ ಕೆಲವು ಸಚಿವರು ಏನು ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ನೋಡ್ಕೊಳ್ಳೋಣ, ಈಗ ಸದ್ಯಕ್ಕೆ ಸಿ ಎಂ ಕುರ್ಚಿ ಖಾಲಿ ಇಲ್ಲ ಅಂತೇಳಿ DK Shivakumar ಅವರಿಗೆ ಪರೋಕ್ಷವಾಗಿ ಟಾಂಗ್ ಕೊಡ್ತಾ ಇರುವಂಥದ್ದು ಸೊ ನಾವು ನೋಡ್ತಾ ಬರ್ತಾ ಇದ್ದೀವಿ. ಇದೆಲ್ಲದರ ಇದೆಲ್ಲ ಒಂದು ಭಾಗ ಆದರೆ ಮತ್ತೊಂದು ಭಾಗ DK Shivakumar ಅವರ ನಡೆಯೇ ಒಂದು ರೀತಿಯಾಗಿರುತ್ತೆ. ಸೊ ಇಲ್ಲಿ ಏನು ಎಚ್ ಡಿ ಕುಮಾರಸ್ವಾಮಿ ಅವರು ಬರ್ತಾರೆ ಈ ಸೀನ್ನಲ್ಲಿ. ಯಾಕೆ ಈ ಸೀನ್ನಲ್ಲಿ ಕಾಂಗ್ರೆಸ್ನ ಈ ಒಂದು ಬಣ ಬಣದ ಬಡಿ ಬಡಿದಾಟದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಯಾಕಪ್ಪ ಬರ್ತಾರೆ ಅಂತ ನೋಡಿದ್ರೆ, ಎಚ್ ಡಿ ಕುಮಾರಸ್ವಾಮಿ ಅವರು ಒಂದು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಶತ್ರು ನಾಶಕ್ಕಾಗಿ ಅವರು ಹೋಮವನ್ನು ಮಾಡಿಸಿದ್ದಾರೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಇದರ ಈ ಸ್ಟೇಟ್ಮೆಂಟ್ ಕೊಟ್ಮೇಲೆ DK Shivakumar ಸುಮ್ಮನೆ ಇರ್ತಾರ? ಕೆರಳಲೇಬೇಕಲ್ಲ. ಸೊ ಅವರು ಅವರು ಕೂಡ ಒಂದು ಇದಕ್ಕೆ ಸಬೂಬು ಕೊಡುವಂಥ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಲ್ಲಿ ಏನಂದರೆ ಮಾಧ್ಯಮದವ್ರ ವಿರುದ್ಧನೇ ತಿರುಗಿ ಬೀಳ್ತಾರೆ. ಮಾಧ್ಯಮದವರು ಶತ್ರು ನಾಶಕ್ಕೋಸ್ಕರ ನಾನು ಈ ರೀತಿ ಮಾಡಿದ್ದೀನಿ, ಹೌದು ಪ್ರತ್ಯಂಗಿರಿ ಕುಂಭಕೋಣಂನ ಪ್ರತ್ಯಂಗಿರಿ ದೇವಿಯ ದರ್ಶನ ಮಾಡ್ಕೊಂಡ್ಬಂದಿದ್ದೀನಿ, ಶತ್ರು ನಾಶಕ್ಕೋಸ್ಕರ ನಾನು ಪೂಜೆ ಹೋಮ ಹವನ ಮಾಡ್ತೀನಿ, ಮಾಧ್ಯಮದವರು ಕೂಡ ಇಲ್ಲ ಇಲ್ಲ ಸಲ್ಲದ ಸುದ್ದಿಗಳನ್ನ ಪ ನನ್ನ ವಿರುದ್ಧ ಪ್ರಸಾರ ಮಾಡಿಬಿಡ್ತೀರಿ, ಅಂಥವರಿಂದಲೂ ರಕ್ಷಣೆ ಕೊಡಿ, ನನ್ನ ಶತ್ರುಗಳಿಂದ ನನಗೆ ರಕ್ಷಣೆ ಕೊಡಿ ಅಂತೇಳಿ ಸೊ ಹೀಗೆ ಹೋಮ ಹವನ, ಪ್ರತ್ಯಂಗಿರಿ ಹೋ ಪ್ರತ್ಯಂಗಿರಿ ದರ್ಶನ ಇದೆಲ್ಲ ಮಾಡ್ಕೊ ಮಾಡ್ಕೊತ ಬರ್ತಾ ಇದ್ದೀನಿ, ಅದರಲ್ಲಿ ತಪ್ಪೇನಿದೆ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಮರುಪ್ರಶ್ನೆಯನ್ನು ಮಾಡ್ತಾ ಇರುವಂಥದ್ದು. ಸೊ ಒಟ್ಟಾರೆ ಇಲ್ಲಿ ಏನೇ ನೋಡಿ ಗಮನಿಸಿ ನೋಡಿ, ಇಲ್ಲಿ ಎರಡು ಬಣಗಳ ರಾಜಕೀಯನ ಎರಡು ಬಣಗಳಾಗಿ ಈಗ ಆಗಿರುವಂಥದ್ದು. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಬಣ, ಮತ್ತೊಂದು ಕಡೆ ಏನು ಸಿದ್ದರಾಮಯ್ಯನವರ ಬಣ. ಈ ಬಣದ ಬಡಿದಾಟದಲ್ಲಿ ಕಾಂಗ್ರೆಸ್ ಯಾವ ಮಟ್ಟಕ್ಕೆ ಹೋಗಿ ತಲುಪುತ್ತೆ ನೋಡಬೇಕಾಗುತ್ತೆ. ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news12kannada. ಇದು ಸಮಸ್ತ ಕನ್ನಡಿಗರ ಧ್ವನಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.